ಕೃಷಿ ಇಲಾಖೆಯಿಂದ ಕರ್ನಾಟಕ ರೈತ ಸಮೃದ್ಧಿ ಯೋಜನೆ ಅಂತ ಹೊಸ ಯೋಜನೆಯನ್ನು ನಾವು ಈ ವರ್ಷದಿಂದ ಈಗ ಅನುಷ್ಠಾನ ಮಾಡ್ತಾ ಇದ್ದೀವಿ. ಈ ಯೋಜನೆಯ ಪ್ರಮುಖ ಉದ್ದೇಶ ಅಂದರೆ ನಾವು ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡನೆ ಮಾಡೋದು. ಈಗ ನಾವು ನೋಡ್ತೀವಿ, ಒಂದೇ ಸಿಂಗಲ್ ಬೆಳೆ ಇದ್ದಾಗ ಏನಾಗ್ಬಿಡ್ತದೆ, ಯಾವುದೋ ಒಂದು ಸನ್ನಿವೇಶದಲ್ಲಿ ನೆರೆ ಬರ್ಬೋದು, ಬರ ಬರ್ಬೋದು. ಆವಾಗ ಬೆಳೆ ಹಾನಿ ಆದಾಗ ರೈತರಿಗೆ ಆದಾಯ ಬೇರೆ ಆದಾಯ ಕಾಣೋದಿಲ್ಲ. ಅದಕ್ಕಾಗಿ ಅದರ ಜೊತೆಗೆ ನಮ್ಮ ಕೃಷಿಯ ಜೊತೆಗೆ ರೈತರು ತೋಟಗಾರಿಕೆ, ಪಶುಸಂಗೋಪನೆ, ಆ, ಹೈನುಗಾರಿಕೆ ಈ ರೀತಿಯಾಗಿ ಮಾಡಿ ತಮ್ಮ ಆದಾಯವನ್ನು ಪಡಿಬೋದಾಗಿದೆ. ಅದಕ್ಕಾಗಿ ನಮ್ಮ ಕೃಷಿ ಭಾಗ್ಯ ಯೋಜನೆಯಲ್ಲಿ ಈಗಾಗಲೇ ಕೃಷಿ ಹೊಂಡ ನಿರ್ಮಿಸಿಕೊಂಡಿರುವ ಫಲಾನುಭವಿಗಳು ತಕ್ಷಣ ತಾವೇನದಲ್ಲ ನಮ್ಮ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡದಲ್ಲಿ ಆ, ಸಾಮಾನ್ಯ ವರ್ಗದ ರೈತರಿಗೆ ಶೇಕಡ ಐವತ್ತರ ಸಹಾಯಧನದಲ್ಲಿ ಪಶುಸಂಗೋಪನಾ ಘಟಕದಲ್ಲಿ ತಾವೇನಾರು ಹೈನುಗಾರಿಕೆ ಮಾಡಂಗಿತ್ತಂದರೆ ನಾವು ಹೆಚ್ ಎಫ್ ಅಂದರೆ ನಾವು ಏನು ಹೆಚ್ ಎಫ್ ಆಕಳು ಕೊಡ್ತೀವಿ ಶೇಕಡ ಐವತ್ತರ ಸಹಾಯಧನದಲ್ಲಿ, ಅಥವಾ ಮುರ್ರಾ ಎಮ್ಮೆ ಕೊಡ್ತೀವಿ. S C P T S P ರೈತ ಬಾಂಧವರಿಗೆ ಶೇಕಡ ತೊಂಬತ್ತರ ಸಹಾಯಧನ ಇದೆ. ಅಥವಾ ತಾವು ಕುರಿಯನ್ನು ಖರೀದಿ ಮಾಡ್ಬೋದು ಟೆನ್ ಪ್ಲಸ್ ಒನ್ನು, ಅದಕ್ಕೂ ಸಹಿತ ಶೇಕಡ ಐವತ್ತರ ಸಹಾಯಧನದ ಸರ್ವಸಾಮಾನ್ಯ ರೈತರಿಗೆ, ಮತ್ತು S C P T S P ರೈತರಿಗೆ ಶೇಕಡ ತೊಂಬತ್ತರಷ್ಟು ಸಹಾಯಧನ ಕೊಡ್ತೀವಿ. ಎರೆಹುಳು ತೊಟ್ಟಿ ಕೊಡ್ತಾ ಇದ್ದೀವಿ ನಾವು. ಆಮೇಲೆ ನಾವು ಜೇನಿನ ಪೆಟ್ಟಿಗೆಯನ್ನು ಕೊಡ್ತಾ ಇದ್ದೀವಿ. ಮತ್ತು ಪ್ರಾತ್ಯಕ್ಷಿಕೆಗಾಗಿ ನಾವು ಬಹುಬೆಳೆ ಪ್ರಾತ್ಯಕ್ಷಿಕೆಯನ್ನು ಸಹಿತ ಮಾಡಿ ತೋರಿಸ್ತಾ ಇದ್ದೀವಿ..